ದೇಹದಲ್ಲಿ ವಿಂಡನ್ನ ಹೆಚ್ಚಾಗೋದಕ್ಕೆ ಎಡಗೈ ಮಧ್ಯದ ಬೆರಳು ಮೊದಲನೇ ಲೈನ್ ಟುವರ್ಡ್ಸ್ ತೋರು ಬೆರಳು ಕಡೆಗೆ ಈ ಲೈನ್ ಮೇಲೆ ಒಂದು ಗ್ರೀನ್ ಡಾಟ್ ಇಡ್ಬೇಕಿಲ್ಲಿ. ಕಾಣಿಸ್ತಿದೆನಾ ಗ್ರೀನ್ ಡಾಟ್? ಬೇಕಾದ್ರೆ ಇನ್ನೂ ಸ್ವಲ್ಪ ದೊಡ್ಡದಾಗಿ ಇಡಿ, ತೊಂದರೆ ಇಲ್ಲ. ಸೊ this is ಇದು ನಿಮ್ಮ ದೇಹದ ಮಾಂಸಖಂಡಗಳು ಮತ್ತು ಲಿವರ್ ಅಲ್ಲಿ ಚಲನೆಯನ್ನು ಹುಟ್ಟಾಕುತ್ತೆ. ಇಲ್ಲಿ ಗ್ರೀನ್ ಡಾಟ್ ಹಾಕಿದ್ರೆ ನಂಬರ್ ಟೂನು ಬರಿಬೋದು, ಗ್ರೀನ್ ಡಾಟು ಹಾಕ್ಬೋದು, ಇಲ್ಲ ಬರೀ ಗ್ರೀನ್ ಡಾಟು ಹಾಕ್ಬೋದು, ಬರೀ ನಂಬರ್ ಟೂನು ಬರಿಬೋದು. ಎರಡರ ಉದ್ದೇಶ ಒಂದೇ, ನಿಮಗೆ ತೋರ್ಸ್ಬೇಕಂತ ನಾನು ಬರ್ಕೊಂಡೆ. ಬರ್ದು ಎರಡು ನಿಮಿಷ ಆಗಿಲ್ಲ, ನನ್ಗೆ ಆಲ್ರೆಡಿ ತಲೆನೋವು ಸ್ಟಾರ್ಟ್ ಆಯ್ತು. I am feeling headache. So ಯಾಕೆ ಹಾಗೆ ಅಂದ್ರೆ ನನ್ನ ಹತ್ರ ಆಲ್ರೆಡಿ ವಿಂಡ್ ಜಾಸ್ತಿ ಇದೆ. ಯಾಕೆ ವಿಂಡ್ ಜಾಸ್ತಿ ಇದೆ ಹೇಳಿ? ನಿಮಗೆ ಪಾಠ ಮಾಡ್ಬೇಕಾದ್ರೆ ನನ್ನ ತಲೆ ಓಡ್ತಾ ಇರುತ್ತೆ, ಯಾವ ಎಕ್ಸಾಂಪಲ್ ಕೊಡ್ಬೇಕು, ನಿಮಗೆ ಹೆಂಗ್ ಅರ್ಥ ಮಾಡಿಸ್ಬೇಕು, ಹೆಂಗ್ ಡಯಾಗ್ನೋಸಿಸ್ ಮಾಡಿಸ್ಬೇಕು, ಹೆಂಗ್ ರಿಸಲ್ಟ್ಸ್ ಕೊಡಿಸ್ಬೇಕು, ನಿಮ್ಮನ್ನ ಹೀಲರ್ ಆಗಿ ಹೆಂಗ್ ಕನ್ವರ್ಟ್ ಮಾಡ್ಬೇಕಂತ ತಲೆ ಓಡ್ತಿರ್ತೈತೆ. ಆಲ್ರೆಡಿ ವಿಂಡ್ ಹೈಯಲ್ಲಿ ಇದೆ, ಅದ್ರ ಮೇಲೆ ಮತ್ತೊಂದು ವಿಂಡ್ ಆಡ್ ಮಾಡಿದ್ದೀನಿ, ಇನ್ನೊಂದು ವಿಂಡ್ ಆಡ್ ಮಾಡಿದ್ದೀನಿ. ಸೊ ಲಿಟ್ರಲಿ ಸ್ವೆಟ್ ಆಗ್ತಿದೆ ನಂದು ಇವಾಗ. I am sweating, ಆ ವಿಂಡ್ ರೈಸ್ ಆಗ್ತಿದೆ. One of the best way ದೇಹದಲ್ಲಿ ವಿಂಡ್ ಎನರ್ಜಿನ ಚಲನೆನ ಹುಟ್ಟಾಕೋದು ಆಹಾರ ಪದಾರ್ಥ ಯಾವುದು ಅಂದ್ರೆ ನಿಂಬೆ ಹಣ್ಣು ಮತ್ತೆ ಹುಣಸೆ ಹಣ್ಣು. ಇವೆರಡು ಅದ್ಭುತವಾದ ವಿಂಡ್ ಎನರ್ಜಿನ ಹುಟ್ಟಾಕ್ತವೆ. ನಿಮ್ಮಲ್ಲಿ ಕೊಲೆಸ್ಟ್ರಾಲ್ ಪ್ರಾಬ್ಲಮ್ ಇರ್ಬೋದು, ರುಮ್ಯಾಟೆಡ್ ಆರ್ಥರೈಟಿಸ್ ಇರ್ಬೋದು, ಹಾರ್ಟ್ ಬ್ಲಾಕೇಜ್ ಇರ್ಬೋದು, ಬ್ಯಾಕ್ ಪೇನ್ ಇರ್ಬೋದು, ನೀವು ಆಗಾಗ ಸ್ವಲ್ಪ ಲೆಮನ್ ಜ್ಯೂಸ್ ತಗೊಳ್ತಾ ಇರಿ, ಬೇಕಾಗುತ್ತೆ. ಇದು ನ್ಯಾಚುರಲ್ ಆಗಿ ವಿಂಡ್ ಜನರೇಟ್ ಮಾಡುತ್ತೆ. ಏನೋ ಇವತ್ತು ಲೆಮನ್ ಜ್ಯೂಸ್ ಕುಡಿದು ನಾಳೆಗೆ ಏನಾದ್ರು ರಿಸಲ್ಟ್ ಬರುತ್ತೆ ಆ ತರ ಅಲ್ಲ. Over the period of time wind ಹುಟ್ಟಾಕುತ್ತೆ. But ಯಾವುದೇ ಕಾರಣಕ್ಕೂ ಲೆಮನ್ ಜ್ಯೂಸ್ನ ಎಂಟಿ ಸ್ಟಮಕ್ಗೆ ತಗೋಬಾರ್ದು. ಆ ಸಿಟ್ರಿಕ್ ಆಸಿಡ್ ಇರುತ್ತಲ್ಲ, ಸ್ಟಮಕ್ ಲೈನಿಂಗ್ ಅನ್ನ ಡಿಸ್ಟರ್ಬ್ ಮಾಡುತ್ತೆ. ಮಧ್ಯಾಹ್ನ ಊಟ ಆಗಿ ಒಂದು ಗಂಟೆ ಆದ್ಮೇಲೆ ಲೆಮನ್ ಜ್ಯೂಸ್ ತಗೊಳ್ಳಿ, it creates wind. ನೋಡಿ, ತುಂಬಾ ಜನ ಹೊರಗಡೆ ತುಂಬಾ ಸುಸ್ತಾಗಿ ಮನೆಗೆ ಬಂದಿರ್ತಾರೆ. ಅವಾಗ ಏನ್ ಮಾಡ್ತೀವಿ ನಾವು? ನಿಂಬೆಹಣ್ಣಿನ ಶರಬತ್ ಮಾಡ್ತೀವಿ. ಕುಡಿದ ತಕ್ಷಣ ಆಯಾಸ ಎಲ್ಲ ಮಾಯ, ಎನರ್ಜಿ ಬಂದ್ಬಿಡುತ್ತೆ. So that is the power of lemon. Okay, so ಇದಕ್ಕೆ ಯಾವುದೇ ರಿಸ್ಟ್ರಿಕ್ಷನ್ಸ್ ಇಲ್ಲ, ಯಾವ ಕಾಲದಲ್ಲಾದ್ರೂ ಯಾವ ಸೀಸನ್ ಅಲ್ಲಾದ್ರೂ ನೀವು ಲೆಮನ್ನ ಬಳಸ್ಬೋದು. ಅದ್ರ ಜೊತೆಗೆ ಇತ್ತೀಚೆಗೆ ತುಂಬಾ ಜನ ಟೊಮೊಟೊ ಯೂಸ್ ಮಾಡ್ತಾ ಇದ್ದೀರಾ ಹುಳಿಗೆ, ಬಟ್ ನಮ್ಮ ಹಿರಿಯರು ಜಾಸ್ತಿ ಹುಣಸೆ ಹಣ್ಣು ಬಳಸೋರು. ಸ್ವಲ್ಪ ಹುಣಸೆನ ಬಳಸಿ. ಸದರಲ್ಲಿರ್ತಕ್ಕಂಥ ಟಾಟಾರಿಕ್ ಆಸಿಡ್ ಅನ್ನು ಅತ್ಯಂತ ಅದ್ಭುತವಾದ ವಿಂಡ್ ಎನರ್ಜಿನ ಕ್ರಿಯೇಟ್ ಮಾಡುತ್ತೆ. ನೋಡಿ, ಒಳ್ಳೆ ಆಹಾರ ಪದಾರ್ಥಕ್ಕೆ ದೂರ ಆಗಿರೋದು ಒಂದು ಕಾರಣನೇ ವಿಂಡ್ ಡೆಫಿಷಿಯನ್ಸಿ ಆಗೋದಕ್ಕೆ. ಸೊ ಕಲರ್ ನ್ಯೂಮರಾಲಜಿನಲ್ಲಿ ಒಂದು ಅದ್ಭುತವಾದ ನಂಬರ್ ಹೇಳ್ತೀನಿ. ಯಾಕಾಗಿ ಅಂತಂದ್ರೆ ವಿಂಡ್ ಕಡಿಮೆ ಆದಾಗ ನಮ್ಮ ದೇಹದಲ್ಲಿ ಸ್ಟಾಗ್ನೇಷನ್ ಆಗುತ್ತೆ, ನೋ ಡೌಟ್. ಅದು ಮಾತ್ರ ಅಲ್ಲ, ನಮ್ ಕೆಲ್ಸಗಳು ನಿಂತ್ಕೊಂಡು ಹೋಗ್ಬಿಡ್ತವೆ. ಬರೇ ಪೋಸ್ಟ್ಪೋನ್ ಮಾಡ್ತೀವಿ, ನಾಳೆ ಮಾಡ್ತೀನಿ ಕೆಲ್ಸ, ನಾಡಿದ್ ಮಾಡ್ತೀನಿ.
ಸೊ ಈ ತರ ಕೆಲ್ಸಗಳನ್ನ ಪೋಸ್ಟ್ಪೋನ್ ಮಾಡಬಾರ್ದು ಅಂತಂದ್ರೆ ನೀವು ಈ ಈವನ್ ಕಲರ್ ನ್ಯೂಮರಾಲಜಿನ ಬಳಸ್ಬೋದು. ರೈಟ್ now time ಒಂಬತ್ತು ಗಂಟೆ ಎಂಟು ಐವತ್ತೈದು ಆಗಿದೆ. ನಿಮ್ಮ ದೇಹದಲ್ಲಿ ವಿಂಡ್ ಎನರ್ಜಿ ಎಷ್ಟಿದೆ, ಇದೆ ಇಲ್ವಾ ಚೆಕ್ ಮಾಡೋಣ. Very simple. Dark blue colour sketch pen ತಗೊಳ್ಳಿ. ಡಾರ್ಕ್ ಬ್ಲೂ ಕಲರ್ ಎಡಗಡೆ ಹಸ್ತದಲ್ಲಿ ಎಲ್ಲಾದ್ರೂ ಒಂದ್ ಕಡೆ ಲೆಫ್ಟ್ ಹ್ಯಾಂಡ್ ಪಾಮ್ ಅಲ್ಲಿ ಜಸ್ಟ್ ನಂಬರ್ ಟೂ ಅಂತ ಒಂದು ಡಾರ್ಕ್ ಬ್ಲೂ ಕಲರ್ ಅಲ್ಲಿ ಬರೀರಿ. Number two dark blue. Just check. ಏನ್ ಚೆಕ್ ಮಾಡುತ್ತಿದ್ದು? ನಂಬರ್ ಟೂ ಡಾರ್ಕ್ ಬ್ಲೂ ಇದು ಚಲನೆನ ಹುಟ್ಟಾಕುತ್ತೆ. ನಿಮ್ಮಲ್ಲಿ ಆಲ್ರೆಡಿ ವಿಂಡ್ ಎನರ್ಜಿ ಇತ್ತು, ಫುಲ್ ಆಕ್ಟಿವ್ ಅಂಡ್ ಎನರ್ಜೆಟಿಕ್ ಇತ್ತು ಅಂತಂದ್ರೆ ಈ ನಂಬರ್ ಟು ಡಾರ್ಕ್ ಬ್ಲೂ ಹಾಕಿದ್ಮೇಲೆ ಆ ವಿಂಡ್ ಇನ್ನೂ ಹೆಚ್ಚಾಗುತ್ತೆ. ಹೆಚ್ಚಾಗಿ ಏನಾಗುತ್ತೆ? ಚಲನೆ ಜಾಸ್ತಿ ಆಗಿ ತಲೆನೋವು ಬರುತ್ತೆ. ಚೆಕ್ ಮಾಡ್ಕೊಳ್ಳಿ. ಇಲ್ಲ ಡ್ರೈನೆಸ್ ನ ಕ್ರಿಯೇಟ್ ಮಾಡುತ್ತೆ, ಸ್ಕಿನ್ ಡ್ರೈ ಆಗುತ್ತೆ. ನೀವು ದಿನ ರಾತ್ರಿ ಹತ್ತು ಹತ್ತುವರೆಗೆ ಮಲಗೋರು ಇವತ್ತು ರಾತ್ರಿ ಹನ್ನೆರಡು ಗಂಟೆ ಆದ್ರೂ ನಿದ್ದೆ ಬರಲ್ಲ. ಯಾರಿಗೆ? ವಿಂಡ್ ಆಲ್ರೆಡಿ ಹೆಚ್ಚಿರೋರ್ಗೆ ವಿಂಡ್ ಆಲ್ರೆಡಿ ಇದೆ, ವಿಂಡ್ ಇದೆ, ಅದ್ರ ಮೇಲೆ ಮತ್ತೆ ವಿಂಡ್ ಕೊಟ್ಟಿದ್ದೀರಾ ನೀವು, ಡಬಲ್ ಎಫೆಕ್ಟ್ ಆಗುತ್ತೆ. ವಿಂಡ್ ಕಡಿಮೆ ಇರೋರ್ಗೆ ಏನಾಗುತ್ತೆ? ಈಗ್ಲೇ ಹೇಳ್ತೀನಿ ನೋಡಿ, ಎಂಟು ಐವತ್ತೈದು ಆಗಿದೆ, ಒಂಬತ್ತು ಗಂಟೆ ಹದಿನೈದು ನಿಮಿಷದ ಒಳಗಾಗಿ ನಿಮ್ಮಲ್ಲಿ ವಿಂಡ್ ತುಂಬಾ ಕಡಿಮೆ ಇದ್ರೆ ವಿಂಡ್ ಬೆಟರ್ ಆಗುತ್ತೆ. ಎಷ್ಟು ಬೆಟರ್ ಆಗುತ್ತೆ ಅಂದ್ರೆ ನಿಮ್ಗೆ ಆಯಾಸ ಇದ್ರೆ ಮಾಯ ಆಗ್ಬಿಡುತ್ತೆ. ಉಸಿರಾಡಕ್ ಕಷ್ಟ ಪಡ್ತಿದ್ರೆ ಉಸಿರಾಟ ನಾರ್ಮಲ್ ಆಗುತ್ತೆ. ಬಾಡಿ ತುಂಬಾ ಎನರ್ಜಿ ಎನರ್ಜೆಟಿಕ್ ಆಗಿ ಫೀಲ್ ಆಗ್ತೀರಾ. ಓಕೆ, ನಿಮ್ ದೇಹದಲ್ಲಿ ಎಲ್ಲಾದ್ರೂ ನೋವಿದ್ರೆ ಅದು ಮಾಯ ಆಗುತ್ತೆ. ಚೆಕ್ ಮಾಡೋಣ. Just number two dark blue ಬರ್ಕೊಳ್ಳಿ. ಹದಿನೈದು ನಿಮಿಷ ಆದ್ಮೇಲೆ ನಾನು ನಿಮ್ಮನ್ನ ಮಾತಾಡಿಸ್ತೀನಿ. ಸಿಂಪಲ್ ಚೆಕ್ ಇದು. ನಾ ವಿಂಡ್ ಬಗ್ಗೆ ತುಂಬಾ ಹೇಳ್ದೆ, ಬಟ್ ನನಗೆ ಗೊತ್ತಾಗ್ಬೇಕಲ್ಲ ನನ್ನ ದೇಹದಲ್ಲಿ ವಿಂಡ್ ಕಡಿಮೆ ಇದೇನಾ ಹೆಚ್ಚಿದೇನಾ ಇದೇನಾ ಇಲ್ವಾ, ಚೆಕ್ ಮಾಡ್ಕೊಂಬಿಡೋಣ ಅಂದು. ನಂಬರ್ ಟು ಡಾರ್ಕ್ ಬ್ಲೂ ಬರೆದ್ರೆ ಗೊತ್ತಾಗ್ಬಿಡುತ್ತೆ. ಇದು ನಂಬರ್ ನ್ಯೂಮರಾಲಜಿ, ಕಲರ್ ನ್ಯೂಮರಾಲಜಿನಲ್ಲಿ ವಿಂಡ್ನ ಹುಟ್ಟಾಕಂಥದ್ದು. ಅದೇ ತರ ನಿಮ್ಮ ದೇಹದ ಮಾಂಸಖಂಡಗಳು ಮತ್ತು ಲಿವರ್ ಮತ್ತು ಬ್ಲಡ್ ವೇನ್ಸ್, ಆರ್ಟ್ರೀಸ್, ದೇಹದಲ್ಲಿ ವಿಂಡ್ನ ಹೆಚ್ಚಾಗೋದಕ್ಕೆ ಎಡಗೈ ಮಧ್ಯದ ಬೆರಳು ಮೊದಲನೇ ಲೈನ್ ಟುವರ್ಡ್ಸ್ ತೋರು ಬೆರಳು ಕಡೆಗೆ ಈ ಲೈನ್ ಮೇಲೆ ಒಂದು ಗ್ರೀನ್ ಡಾಟ್ ಇಡ್ಬೇಕಿಲ್ಲಿ. ಕಾಣಿಸ್ತಿದೆನಾ ಗ್ರೀನ್ ಡಾಟ್? ಬೇಕಾದ್ರೆ ಇನ್ನೂ ಸ್ವಲ್ಪ ದೊಡ್ಡದಾಗಿ ಇಡಿ, ತೊಂದರೆ ಇಲ್ಲ. ಸೊ this is ಇದು ನಿಮ್ಮ ದೇಹದ ಮಾಂಸಖಂಡಗಳು ಮತ್ತು ಲಿವರ್ ಅಲ್ಲಿ ಚಲನೆಯನ್ನು ಹುಟ್ಟಾಕುತ್ತೆ. ಇಲ್ಲಿ ಗ್ರೀನ್ ಡಾಟ್ ಹಾಕಿದ್ರೆ ನಂಬರ್ ಟೂನು ಬರಿಬೋದು, ಗ್ರೀನ್ ಡಾಟು ಹಾಕ್ಬೋದು, ಇಲ್ಲ ಬರೀ ಗ್ರೀನ್ ಡಾಟು ಹಾಕ್ಬೋದು, ಬರೀ ನಂಬರ್ ಟೂನು ಬರಿಬೋದು. ಎರಡರ ಉದ್ದೇಶ ಒಂದೇ, ನಿಮಗೆ ತೋರ್ಸ್ಬೇಕಂತ ನಾನು ಬರ್ಕೊಂಡೆ. ಬರ್ದು ಎರಡು ನಿಮಿಷ ಆಗಿಲ್ಲ, ನನ್ಗೆ ಆಲ್ರೆಡಿ ತಲೆನೋವು ಸ್ಟಾರ್ಟ್ ಆಯ್ತು. I am feeling headache. So ಯಾಕೆ ಹಾಗೆ ಅಂದ್ರೆ ನನ್ನ ಹತ್ರ ಆಲ್ರೆಡಿ ವಿಂಡ್ ಜಾಸ್ತಿ ಇದೆ. ಯಾಕೆ ವಿಂಡ್ ಜಾಸ್ತಿ ಇದೆ ಹೇಳಿ? ನಿಮಗೆ ಪಾಠ ಮಾಡ್ಬೇಕಾದ್ರೆ ನನ್ನ ತಲೆ ಓಡ್ತಾ ಇರುತ್ತೆ, ಯಾವ ಎಕ್ಸಾಂಪಲ್ ಕೊಡ್ಬೇಕು, ನಿಮಗೆ ಹೆಂಗ್ ಅರ್ಥ ಮಾಡಿಸ್ಬೇಕು, ಹೆಂಗ್ ಡಯಾಗ್ನೋಸಿಸ್ ಮಾಡಿಸ್ಬೇಕು, ಹೆಂಗ್ ರಿಸಲ್ಟ್ಸ್ ಕೊಡಿಸ್ಬೇಕು, ನಿಮ್ಮನ್ನ ಹೀಲರ್ ಆಗಿ ಹೆಂಗ್ ಕನ್ವರ್ಟ್ ಮಾಡ್ಬೇಕಂತ ತಲೆ ಓಡ್ತಿರ್ತೈತೆ. ಆಲ್ರೆಡಿ ವಿಂಡ್ ಹೈಯಲ್ಲಿ ಇದೆ, ಅದ್ರ ಮೇಲೆ ಮತ್ತೊಂದು ವಿಂಡ್ ಆಡ್ ಮಾಡಿದ್ದೀನಿ, ಇನ್ನೊಂದು ವಿಂಡ್ ಆಡ್ ಮಾಡಿದ್ದೀನಿ. ಸರ್ ಲಿಟ್ರಲಿ ಸ್ವೆಟ್ ಆಗ್ತಿದೆ ನಂದು ಇವಾಗ. I am sweating, ಆ ವಿಂಡ್ ರೈಸ್ ಆಗ್ತಿದೆ.